ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಆಯೋಜಿಸಲಾಗಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯಾದ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ. ಶಿವಮೊಗ್ಗ ಜಿಲ್ಲೆಯ ಸಂಸ್ಕೃತ ಗ್ರಾಮ ಎಂದೇ ಕರೆಯಲಾಗುವ ಮತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದ್ರ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ದೇಶದ ಕಟ್ಟ.
ದೂರದರ್ಶನದೊಂದಿಗೆ ಸಂಜೀವಿನಿ ರೈತ ಒಕ್ಕೂಟದ ಅಧ್ಯಕ್ಷ ಹರಿಕೃಷ್ಣ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನದ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುತ್ತಿರುವುದರಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದರು.
ಈ ಒಂದು ವಿಶೇಷವಾದಂಥ ಯೋಚನೆ, ಸ್ಕೀಮ್ಗಳನ್ನು ಬರೀ ಕೊಡೋದಲ್ಲ, ಅದು ತಲುಪಬೇಕಾದವ್ರಿಗೆ ತಲುಪಿದೆಯಾ, ಅದರಲ್ಲಿ ಏನಾದರೂ ಕೊರತೆ ಇದೆಯಾ ಅನ್ನುವಂಥ ಫೀಡ್ಬ್ಯಾಕನ್ನು ತಗೊಳ್ಳುವಂಥದ್ದು, ಅವಶ್ಯಕತೆ ಇದ್ದರೆ ಅದೇ ಜಾಗದಲ್ಲಿ ಪರಿಹಾರವನ್ನು ಕೊಡುವಂಥ ಏನು ಒಂದು Narendra modi ಯೋಚನೆ ಇದೆ, ಇದು ಖಂಡಿತವಾಗಿ ಅದ್ಭುತ. ಅವರಿಗೆ ಮತ್ತೊಮ್ಮೆ ಹಾರ್ದಿಕವಾದಂಥ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ.
ಫಲಾನುಭವಿ ನೇತ್ರಾವತಿ ಸ್ವಸಹಾಯ ಗುಂಪಿನ ಮೂಲಕ ಸಾಲ ಪಡೆದು ಸ್ವಂತ ಸೂರು ಹೊಂದುವ ಕನಸು ನನಸಾಗಿದೆ ಎಂದು ತಿಳಿಸಿದರು.
ನಮ್ಮ 14 ಜನ ಇರೋದು ಶ್ರೀ ಶಕ್ತಿ ಸಂಘ. ಯೂನಿಯನ್ ಬ್ಯಾಂಕಿಂದ 7 ಲಕ್ಷ ಸಾಲ ಕೊಟ್ಟರು. ಎಲ್ಲ ತಗೊಂಡು ಮನೆ ಬಳಸ್ಕೊಳ್ಳೋರು ಬಳಸ್ಕೊಂಡು, ಮನೆ ಕಟ್ಟೋರು ಮತ್ತು ಆಕಳು ತಗೊಳ್ಳೋರು ಎಲ್ಲ ತಗೊಂಡು ಒಳ್ಳೆ ಇದು ಮಾಡ್ಕೊಂಡು ಸಂಘ ಸಂಸ್ಥೆ ಉಳಿಸ್ಕೊಂಡು ಕ್ಲೀನಾಗಿ ಬ್ಯಾಂಕ್ ಕಟ್ಕೊಂಡು ರಿನ್ಯೂವಲ್ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಫಲಾನುಭವಿ ಕುಮಾರ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಬ್ಯಾಂಕ್ನಿಂದ 25 ಲಕ್ಷ ರೂಪಾಯಿ ಸಾಲ ಪಡೆದು ಸಿಮೆಂಟಿನ ಇಟ್ಟಿಗೆ ತಯಾರಿಸುತ್ತಿದ್ದೇನೆ ಎಂದರು.
ನಾವು ಮತ್ತೂರು ಬ್ಯಾಂಕಿಂದ PMGPನಲ್ಲಿ ಒಂದು 25 ಲಕ್ಷ ರೂಪಾಯಿ ಲೋನ್ ತೊಗೊಂಡಿದ್ದೀವಿ. ಅದರಲ್ಲಿ ನಮಗೆ 35% ಹಂಗೆ ಒಂದು 8-8.5 ಲಕ್ಷ ರೂಪಾಯಿ ತನಕ ಸಬ್ಸಿಡಿ ಸಿಕ್ಕಿದೆ. ಈ ಲೋನಿಂದ ನಾವು ಫೇವರ್ ಬ್ಲಾಕ್ ಇಂಟರ್ಲಾಕ್ ಮಾಡ್ತಾ ಇದ್ದೀವಿ. ಈ ಸುಮಾರು ಅಲ್ಲಿ 1-1.5 ವರ್ಷದಿಂದ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ತುಂಬ ಅನುಕೂಲವಾಗಿದೆ ಆರ್ಥಿಕವಾಗಿ.
ನಾವು ಅಡಿಕೆ ಸಂಸ್ಕರಣಾ ಘಟಕಕ್ಕೆ PMGPಯಿಂದ 10 ಲಕ್ಷ ಹಣ ತಗೊಂಡಿದ್ದೀವಿ.
ಮತ್ತೋರ್ವ ಫಲಾನುಭವಿ ಶಾರದಾ ನಾಗರಾಜ್, ಪಿಎಂಇಜಿಪಿ ಯೋಜನೆಯಡಿ ಅಡಿಕೆ ಸಂಸ್ಕರಣಾ ಘಟಕವನ್ನು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರಾರಂಭಿಸಿದ್ದು ಹಲವು ಮಂದಿಗೆ ಉದ್ಯೋಗ ನೀಡಿರುವುದಾಗಿ ತಿಳಿಸಿದರು.
ನಮಗೂ ಒಳ್ಳೆಯದಾಗಿದೆ, ಕೆಲಸಗಾರರಿಗೂ ಕೆಲಸ ಕೊಟ್ಟಿದ್ದೀವಿ. ನಾವು ಅಡಿಕೆ ಸಂಸ್ಕರಣಾ ಘಟಕಕ್ಕೆ PMGPಯಿಂದ 10 ಲಕ್ಷ ಹಣ ತಗೊಂಡಿದ್ದೀವಿ. ನಮಗೂ ಒಳ್ಳೆಯದಾಗಿದೆ, ಕೆಲಸಗಾರರಿಗೂ ಕೆಲಸ ಕೊಟ್ಟಿದ್ದೀವಿ ಸರ್.
ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಕುಕನೂರು ತಾಲೂಕಿನ ರಾಜೂರು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನಕ್ಕೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಿಜಯಕುಮಾರ್ ರುದ್ರಪ್ಪ ಮಾದನೂರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಂತರ ಫಲಾನುಭವಿಗಳಿಗೆ ಗ್ಯಾಸ್ ಸ್ಟೌವ್ ವಿತರಿಸಲಾಯಿತು. ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಸಲಾಯಿತು.
ಆದ್ರೆ ಯಾಕಂದ್ರೆ ಅದು ಒಬ್ಬರಿಂದ ಒಬ್ಬರಿಂದ
ದೂರದರ್ಶನದೊಂದಿಗೆ ಆಶಾ ಕಾರ್ಯಕರ್ತೆ ಅನ್ನಪೂರ್ಣ ಮುಂಡಲಗರಗಿ, 2025ರ ವೇಳೆಗೆ ಕ್ಷಯಮುಕ್ತ ಭಾರತ ಪ್ರಧಾನಿ narendra modi ಅವರ ಆಶಯವನ್ನು ಈಡೇರಿಸುವ ನಿಟ್ಟಿನಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಹಲವು ಕಾರ್ಯಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ತಿಳಿಸಿದರು.
ಮಾಡ್ತಾ ಕಫ ಪರೀಕ್ಷೆ ಮಾಡಿ ಅವರಿಗೆ ಆಗಾಗ ಸಾಕಷ್ಟು ಜನರಿಗೆ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್. ಮತ್ತೆ ಅವರಿಗೆ ಪೌಷ್ಟಿಕ ಆಹಾರ ಸೇವನೆ ಮಾಡಲಿ ಅಂತ ಹೇಳಿ ಅವ್ರಿಗೆ ಪ್ರತಿ ತಿಂಗಳಿಗೆ 500 ರೂಪಾಯಿ ಅವ್ರಿಗೆ ಸಹಾಯಧನ ಅಂತಾಗಿ ನಮ್ಮ ಸರ್ಕಾರದಿಂದ ಅವ್ರಿಗೆ, ನಮ್ಮ ಆರೋಗ್ಯ ಇಲಾಖೆಯಿಂದ ಅವ್ರಿಗೆ ಕೊಡ್ತಾರೆ ಸರ್.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಸಂಗನಾಳ ಶಾಖೆಯ ವ್ಯವಸ್ಥಾಪಕ ಹರೀಶ್, ಕೇಂದ್ರ ಸರ್ಕಾರದ ವಿಮೆ ಯೋಜನೆಯಡಿ ನೋಂದಾಯಿಸಿಕೊಂಡ ಹಲವರಿಗೆ ಬ್ಯಾಂಕ್ನಿಂದ ವಿಮಾ ಹಣ ದೊರೆತಿದೆ ಎಂದು ಮಾಹಿತಿ ನೀಡಿದರು.
ಶಶಿಕಲಾ ಅಂತಿದ್ದಾರೆ, ಶಶಿಕಲಾ ಕೋಮರ್ ಅವರು ನಾಮಿನಿ ಆಗಿದ್ರು. ಅವರ ಗಂಡ ನಿಧನದ ನಂತರ ಅವರಿಗೆ 2 ಲಕ್ಷ ರೂಪಾಯಿ ವಿಮಾ ಜಮಾ ಆಗಿದೆ. ಮೊನ್ನೆ ಅವರಿಗೆ 2 ಲಕ್ಷ ರೂಪಾಯಿ DD ಕೂಡ ಅವರಿಗೆ ಕೊಟ್ಟಿದ್ದೀವಿ. ಅವಘಡಗಳು ಸಂಭವಿಸೋದು ಆಕಸ್ಮಿಕವಾಗಿದ್ರು ಕೂಡ ಅವ್ರಿಗೆ ಆ 2 ಲಕ್ಷ ರೂಪಾಯಿ ಬಂದಿರೋದು ಖುಷಿ ತಂದಿದೆ. ಹಾಗಾಗಿ ಅವರು ಈ ತರ ಆಗಿದ್ದರು ಕೂಡ ಅವ್ರಿಗೆ ಮುಂದಿನ ಜೀವನ ನಡೆಸಲಿಕ್ಕೆ ಈಗ ದುಡ್ಡು ಅನುಕೂಲ ಆಗಿದೆ ಅಂತ ಅವರು ವ್ಯಕ್ತಪಡಿಸಿದ್ದಾರೆ ಸರ್ ಅವರ ಅಭಿಪ್ರಾಯ.
ವಿವಿಧ ಯೋಜನೆಗಳನ್ನು ಯಾವ ರೀತಿ ಫಲಾನುಭವಿಗಳ ರೊಕ್ಕ ಅಷ್ಟೇ ಅಲ್ಲ, ಅದರಿಂದ ಏನೇನು ಬೆನಿಫಿಟ್ಸ್ಗಳಿದ್ದಾವೆ ಮತ್ತು
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿದ್ದನಗೌಡ ರಬ್ಬನಗೌಡರ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಮಾಸಾಶನ, ಪಿಂಚಣಿ ಯೋಜನೆ, ಇಂಥ ಯೋಜನೆಗಳನ್ನು ಮಾಹಿತಿ ನೀಡಿದೆವು. ಮತ್ತು ಗ್ರಾಮ ಪಂಚಾಯತಿಯಿಂದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯು ಯಾವಾಗ ಅನುಷ್ಠಾನಕ್ಕೆ ಬಂತು, ಯಾವ ರೀತಿ ಜನರಿಗೆ ತಲುಪ್ತಾ ಇದೆ ಅಂತಕ್ಕ ಮಾಹಿತಿಯನ್ನು ನಾವು ನೀಡಿದ್ದೀವಿ. ಮತ್ತು ಕೇಂದ್ರ ಸರ್ಕಾರದ PMGS ಪ್ರಧಾನಮಂತ್ರಿ ಗ್ರಾಮೀಣ ವಿಕಾಸ್ ಯೋಜನೆಯಿಂದ ಪ್ರತಿ ವರ್ಷ ಮನೆಗಳು ಎಷ್ಟು ಬರ್ತವೆ, ಯಾವ ರೀತಿ ಹಂಚ್ತವೆ ಅಂತ ಮಾಹಿತಿಯನ್ನು ತಿಳಿಸಿದ್ವಿ.